ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ and welcome back to my channel Nisharakshith vlogs. ಇದು ಲಾಸ್ಟ್ ಇಯರ್ ಟ್ಯೂಸ್ಡೇಯ ವ್ಲಾಗ್. ಇನ್ನು ನಾವಿವತ್ತು ಡಿ ಮಾರ್ಟ್ ಓಪನ್ ಆಗಿದೆ Mandyaದಲ್ಲಿ ಶಾಪಿಂಗ್ ಹಾಲ್, ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ವಿ. ಹತ್ತತ್ರ ನಾವು ಒಂದು 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಕೂಡ ಬಂದರು, ನಾನು ಕೂಡ ಸಂಜೆ ಹಾಲಿಡೇ ಹಾಕಿದೆ ಅಂತ ಹೇಳಿ ಇವಾಗ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಇನ್ನು ಮಳೆಯಲ್ಲಿ ಬರುತ್ತೋ ಅಂತ ಗಾಬರಿಲಿದ್ವಿ. ಸದ್ಯಕ್ಕೆ ಮಳೆ ಏನೂ ಬಂದಿಲ್ಲ. ಇನ್ನು ಹೋಗ್ತಾ ನೋಡಿ ಸ್ವಲ್ಪ ಬಿಸಿಲು ಕೂಡ ಹಾಗೆ ಬರ್ತಾ ಇತ್ತು. ಇನ್ನೂ ಯಾರೂ ಹೋಗಿ ನೋಡಿಲ್ಲ, ಈಗಲೇ ಹೋಗಿ ನೋಡಿ. ಹೊಸದಾಗಿ ಓಪನ್ ಆಗಿದೆ Mandya ಅಕ್ಕಪಕ್ಕದಲ್ಲಿ. ಇನ್ನು ಇಲ್ಲಿ ಗ್ರೀನ್ ಪ್ಯಾಲೇಸ್ ಇತ್ತಲ್ವ, ಅದನ್ನು ಡೆಮೊಲಿಷ್ ಮಾಡಿ ಇದನ್ನು ಓಪನ್ ಮಾಡಿದ್ದಾರೆ. ಇನ್ನು ನಮ್ಮ ಮನೆಯವ್ರು ನೋಡ್ಕೊಂಬಂದು ಹೋಗೋಣ ಅಂತ ಆವಾಗಲಿಂದ ಹೇಳ್ತಾನೆ ಇದ್ರು ಓಪನ್ ಆಗಿಂದ. ಸೊ ನಾವು 1 ಮಂತ್ ಆದಮೇಲೆ ಹೋಗ್ತಾ ಇರೋದು.
ಈ ಪಾರ್ಕಿಂಗ್ ನಿಷೇಧಿಸಿದೆ ಅಂತ ಹಾಕೋರಲ್ಲ, ಪಾರ್ಕಿಂಗ್ ನಿಷೇಧಿಸಿದೆ ಅಂತ.
ಇನ್ನು ಫೈನಲಿ ಬಂದ್ವಿ. ಹೊರಗಡೆ ಕ್ರೌಡ್ ನೋಡಿನೇ ತುಂಬಾ ಭಯ ಆಗ್ತಿತ್ತು, ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಅಂತೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಇನ್ನು ಗ್ರೋಸರೀಸಲ್ಲಿ ಪರವಾಗಿಲ್ಲ, ಆಲ್ಮೋಸ್ಟ್ ಎಲ್ಲನೂ ತುಂಬ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ. ನನಗಂತೂ ಇಷ್ಟ ಆಯಿತು. ವಿಶಾಲ್ ಮಾರ್ಟ್ಗೆ ಹೋಲಿಸ್ಕೊಂಡ್ರೆ ಇವಾಗ ಡಿ ಮಾರ್ಟ್ ಬೆಟರ್ ಅಂತಲೇ ಹೇಳ್ಬೋದು. ಇನ್ನು ಡ್ರೈ ಫ್ರೂಟ್ಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಆಫರ್ ಬಿಟ್ಟಿದ್ರು. ಸುಮ್ಮನೆ ರಾ ವಿಡಿಯೋ ಹಾಕಿಬಿಡ್ತೀನಿ ನೋಡಿ, ಹಾಗೆ ಲೈಕ್ ಮಾಡಿ.
ಇಲ್ಲಿ ನೋಡಿ, ಅವೆಲ್ಲವೇ. ಇಲ್ಲಿ
ನೋಡಿ, ನಮ್ಮದು ಐತಿ ಇವತ್ತು.
ಏನಂತ ಕೌಂಟರ್ ಕ್ಲೋಸ್ಡ್. ಅಲ್ಲೋಗಿ ಅಲ್ಲಿ.
ವಿಡಿಯೋ ಅದು ಜಾಸ್ತಿ ಮಾಡಿ ಇಟ್ಕೊಂಡಿಲ್ಲ ನಾನು. ಇನ್ನು ಫೈನಲಿ ನಮಗೆ ಏನೇನು ಬೇಕೆಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇನ್ನು ಬಿಲ್ ನೋಡಿದಾಗಂತೂ ಶಾಕ್ ಆಯಿತು. ನೋಡಿದ್ರೆ ಬ್ಯಾಸ್ಕೆಟಲ್ಲಿ ಏನು ಅಷ್ಟು ಐಟಮ್ ಇರಲಿಲ್ಲ, ಬಟ್ ಪ್ರೈಸ್ ನೋಡಿದ್ರೆ ಅಷ್ಟೊಂದಾಗಿದೆಯಾ ಅಂತ ಅನಿಸ್ತಾ ಇತ್ತು. ಬಟ್ ಆಫರಲ್ಲೇ ಕೊಟ್ಟಿದ್ರು ಎಲ್ಲನೂ ಕೂಡ. ಇನ್ನು ಫೈನಲಿ ಇವಾಗ ಬಿಲ್ಲೆಲ್ಲ ಹಾಕ್ಸ್ಕೊಂಡು ಹೊರಗಡೆ ಬಂದರೆ ತುಂಬಾ ಮಳೆ ಬರ್ತಾಯಿತ್ತು. ಹೊರಗಡೆ ನಾನು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಮಳೆ ಬರ್ತಾಯಿತ್ತು. ಇನ್ನು ನಾನು ಅಡುಗೆ ಏನೂ ಮಾಡಿರಲಿಲ್ಲ, ಹಾಗಾಗಿ ನಮ್ಮ ಮನೆಯವರು ಫ್ರೈಡ್ ರೈಸ್ನೇ ತೊಗೊಂಡು ಬಂದಿದ್ದರು ಹೋಟೆಲಿಂದ. ಅಲ್ಲೇ ನಾವು ರೋಟಿ ಕರಿನ ತಿನ್ಕೊಂಡು ಮನೆಗೆ ಪಾರ್ಸೆಲ್ ಹಾಕಿ ಫ್ರೈಡ್ ರೈಸ್ನ ತೊಗೊಬಂದಿದ್ವಿ. ಇನ್ನು ನನ್ನ ಫ್ರೆಂಡ್ ಕೂಡ ಕಾಲ್ ಮಾಡಿದ್ಲು, ಅವಳ ಜೊತೆನೂ ಮಾತಾಡಿಕೊಂಡು ನಮ್ಮ ಮನೆಯವರು ಹೊರಗಡೆ ಹೋಗಿದ್ದು ಬರ್ತೀನಿ ಅಂತ ಹೇಳಿದರು. ಅಲ್ಲಿವರೆಗೂ ಏನು ಮಾಡೋದು ಅಂತ ಹೇಳಿ ಇನ್ನೇನು 8:30 ಆಗಿತ್ತಲ್ಲ ಅಂತ ಹೇಳಿ ಊಟನೂ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗ್ನ ನಾನು ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ, ಈಗ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಾನು ರಾತ್ರಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ತುಂಬಾ ಮಳೆ ಬರ್ತಿತ್ತು. ಹಾಗಾಗಿ ಬೆಳಗ್ಗೆನೇ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ನಾನು ಏನೇನು ಐಟಮ್ ತಂದಿದ್ದೀನಿ, ಹಾಗೆ ಎಷ್ಟು ಪ್ರೈಸಲ್ಲಿ ಸಿಕ್ಕಿದೆ ನಮಗೆ ಆಫರ್ ಅಂತಲೂ ಕೂಡ ಇವಾಗ ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ. 2 ಬ್ಯಾಗಷ್ಟು ನಾನು ತಂದಿರೋದು ಇಲ್ಲಿ. ಫಸ್ಟು ನನ್ನ ತಂಗಿಗೆ ಅಂತ ನಮ್ಮ ಹಸ್ಬೆಂಡು ಲೇಸ್ನ ತಗೊಂಡಿದ್ರು. ಇದು ಅಷ್ಟೇ ತುಂಬಾ ಕಡಿಮೆ ಅಂತ ಅನಿಸುತ್ತೆ, 50 ರೂಪಾಯಿ ಇದೆ. ಇದು 35ಗೆಲ್ಲ ಸಿಕ್ತು ನಮಗೆ. ಅದಾದಮೇಲೆ ಈ ಚಾಪರ್ 200ಗೆ 200 ರುಪೀಸ್ MRP ಇದೆ, ಬಟ್ ನಮಗೆ 160ಗೆ ಸಿಕ್ಕಿರೋದು. ಚೆನ್ನಾಗಿದೆ ಈ ಕಲರ್ ನೋಡಿ, ತುಂಬಾ ಚೆನ್ನಾಗಿದೆ. ಅದಾದಮೇಲೆ ನನ್ನ ಹಸ್ಬೆಂಡ್ ನೋಡಿ ಇದು ಗ್ಲಾಸ್ ಒಂದು ಲೋಟ ಬೇಕು ಅಂತ ಹೇಳಿದ್ರು. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ಒಂಥರ ನೋಡಿ ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ. ಇದು 170, 169 ಇದೆ, ನಮ್ಗೆ ಬಂದಿದ್ದು 134ಗೆ ಆಫರ್ ಪ್ರೈಸು. ತಿಂಡಿ ಪ್ಲೇಟ್ಸ್ ಇರಲಿಲ್ಲ, ಹಾಗಾಗಿ ತಿಂಡಿ ಪ್ಲೇಟ್ಸ್ನ ತಗೊಂಡ್ವಿ. ಇದೂ ಅಷ್ಟೇ 79ಗಿದೆ, ನಮಗೆ 53 ಸಮಥಿಂಗ್ ಏನೋ ಬೀಳ್ತು ಅಂತ ಅನಿಸುತ್ತೆ. ನಾನು 4ನ ತಗೊಂಡಿದ್ದೀನಿ. ಅದಾದಮೇಲೆ ಗಂಧದ ಕಡ್ಡಿ, ಇದನ್ನು ಅಷ್ಟೇ ಆಫರಲ್ಲೇ ಇತ್ತು. 65 ಇದೆ, ನಮಗೆ ಇದು 43ಗೇನೋ ಬೀಳ್ತು, ಅದಕ್ಕೆ 2 ತೊಗೊಂಡೆ. ಈ ಟವಲ್ ಅಷ್ಟೇ ನನ್ನ ಹಸ್ಬೆಂಡ್ಗೆ, ಅವ್ರಿಗೆ ಡ್ರೈವಿಂಗ್ ಮಾಡ್ತಾರಲ್ವ ಅದಕ್ಕೆ ಬೇಕು ಅಂತ. ಇದು 20 ರುಪೀಸ್ ಒಂದು, ಆಫರ್ ಪ್ರೈಸಲ್ಲಿ 20 ರುಪೀಸ್ ಒಂದು, ಆರಾಮಾಗಿ ಕೊಡ್ಬೋದು. ಅದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಟವಲ್ಸ್, ಇದು 99ಗಿದೆ, ಬಟ್ ಇದು ನಮಗೆ ಆಫರಾಗಿ 80ಗೇನೋ ಬಿದ್ದಿದೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಈ ಕ್ಲಿಪ್ಸ್ನ ತಗೊಂಡೆ, ಇದು 50 ರುಪೀಸ್ ಒಂದೇನೋ ಬೀಳ್ತು, ಬಟ್ ನಮಗೆ ಆಫರ್ ಪ್ರೈಸಲ್ಲಿ ಇಲ್ಲ 40 ರುಪೀಸ್ ಇದೆ MRP, but ಇದು 25 ಸಮಥಿಂಗ್ ಏನೋ ಬೀಳ್ತು ಅಂತ ಅನಿಸುತ್ತೆ. ಚೆನ್ನಾಗಿದೆ ಕ್ಲಿಪ್ಪು. ಇದು ನಮ್ಮ ಪಾಪು ಇದ್ಲಲ್ವ, ಅವಳಿಗೆ ಅಂತ ರಿಬ್ಬನ್ನ ತಗೊಂಡೆ, ಚೆನ್ನಾಗಿದೆ. 40 ರುಪೀಸ್, ಇದು 20 ರುಪೀಸ್ಗೇನೋ ಆಫರ್ ಪ್ರೈಸು. ಮಕಾನೂ ಅಷ್ಟೇ, ಇದು 232 ಇತ್ತು, 163ಗೇನೋ ಆಫರ್ ಇತ್ತು, 163 164ಗೇನೋ ಆಫರ್ ಇತ್ತು. ಇದು ಒಂದಕ್ಕೆ ಒಂದು ಫ್ರೀ ಅಂತ ಟಿಶ್ಯೂ ಪೇಪರು, ಇದು ಅಷ್ಟೇ 60 ರುಪೀಸ್, ಇದು ಒಂದಕ್ಕೆ ಒಂದು ಆಫರು. ಸ್ಪೂನು ಅಷ್ಟೇ 100 ರುಪೀಸ್ ಇದೆ ಸ್ಪೂನು 6ಗೆ. ಇದು ಅಷ್ಟೇ 80 ಸಮಥಿಂಗ್ ಏನೋ ಬಿದ್ದಿದೆ.
ಅದಾದಮೇಲೆ ಈ 4 ಬೌಲ್ಸ್ ತುಂಬಾ ಇಷ್ಟ ಆಯಿತು. ಏನಾದರೂ ಇಡ್ಲಿ ಅಥವಾ ದೋಸೆ ಏನಾದರೂ ಸಾಂಬಾರು ಏನಾದರೂ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಹಾಗಾಗಿ 4 ತೊಗೊಂಡೆ. ಇದು ಒಂದು ಪೀಸ್ಗೆ ಆಫರ್ ಪ್ರೈಸಲ್ಲಿ 40 ರೂಪಾಯಿ, 60 ರುಪೀಸ್ ಇದೆ, ಬಟ್ ಇದು 40 ರೂಪಾಯಿಗಿದೆ. ತುಂಬಾ ಚೆನ್ನಾಗಿದೆ ಇದು. ನೆಕ್ಸ್ಟ್ ಒಂದು ಎಂಗೇಜ್ ಸ್ಪ್ರೇನ ತೊಗೊಂಡ್ವಿ. 220 ಇದೆ, ಆಫರ್ ಪ್ರೈಸಲ್ಲಿ 163 ಅಂತ ಏನೋ ಇದೆ. ಇದು ನನ್ನ ಹಸ್ಬೆಂಡ್ದು ಫೇಸ್ ವಾಶು, ಇವ್ರದ್ದು ಅಷ್ಟೇ 249 ಇದೆ. ನಮಗೆ ಆಫರ್ ಪ್ರೈಸಲ್ಲಿ 169 ಸಮಥಿಂಗ್ ಏನೋ ಇದೆ. ನೆಕ್ಸ್ಟು 2 2 ಲೀಟರ್ಸ್ದು ಎರಡು ಎಣ್ಣೆದು ಬಾಟಲ್ಲು, ಇದು ಅಷ್ಟೇ ಆಫರ್ ಪ್ರೈಸಲ್ಲೇನೋ ಇದೆ, ನನಗೆ ಅಷ್ಟು ಐಡಿಯಾ ಇಲ್ಲ. 228, 420 ಇತ್ತು 2 ಲೀಟರ್ಸ್ಗೆ ಫ್ರೀಡಮ್ಮು. ಅದು ಆಫರ್ ಪ್ರೈಸಲ್ಲಿ 230 ಏನೋ ಇದೆ ಎರಡಕ್ಕೆ. ಇವು ಮಾಮೂಲಿ ಕಾಳುಗಳೆಲ್ಲ ಇರುತ್ತಲ್ವ ಅದು. ಇನ್ನು ಬಿಸ್ಕೆಟ್ 2 ಪ್ಯಾಕೆಟ್ ಬಿಸ್ಕೆಟ್ ಏನೋ ಕೊಟ್ಟರು ಇಲ್ಲಿ. ಕಾಳುಗಳು ಏನಿಲ್ಲ, ಪರವಾಗಿಲ್ಲ. ಗ್ರೋಸರೀಸು ಕೂಡ ತುಂಬಾ ಚೆನ್ನಾಗಿದೆ. ಇದೇ ನಾನು ಹೇಳಲಿಕ್ಕೆ ಹೋಗಲ್ಲ, ಇದೇನು ಎಲ್ಲರೂ ತೊಗೋತಾರಲ್ವ ಅಂದ್ಬಿಟ್ಟು. ಇದು ಅಷ್ಟೇ ನೋಡಿ, ಬಟಾಣಿ ಹಾಗೆ ಬೇಳೆ ಆ ಥರ ಎಲ್ಲ. ಈ ಸೋಪು ಅಷ್ಟೇ ಕೂಡ ಆಫರ್ ಇದೆ. Surf Excel soap 29 MRP ಇದೆ, ಬಟ್ 20 ರುಪೀಸ್ಗೆ ಇದು ಸೋಪ್ ಸಿಕ್ಕಿರೋದು. ಬಿರಿಯಾನಿ ಮಸಾಲಾನು ಅಷ್ಟೇ 46 ಇದೆ, 23ಗೆ ಆಫರ್, 33ಗೆ ಆಫರ್ ಇರೋದು. ಇದು ಮನೆಗೆ ಓಡೋನಿಲ್ ಇದೆಯಲ್ಲ ಅದು ಅಷ್ಟೇ, ಇದು ಎಷ್ಟು 60 ರುಪೀಸ್ ಇದೆ, ನಮಗೆ 23ಗೇನೋ ಬಿದ್ದಿರೋದು ಇದು ಓಡೋನಿಲ್. ನೆಕ್ಸ್ಟು ಜಾಗಿರಿ ಪೌಡರು ಕೂಡ ಅಷ್ಟೇ, ಎಷ್ಟು 500 ಗ್ರಾಮ್ಗೆ ಎಷ್ಟು ಎಷ್ಟು ಇದೆ ನೋಡ್ತೀನಿ. 85 ಇದೆ, ಬಟ್ ನಮಗೆ 60 ರುಪೀಸ್ಗೇನೋ ಬಿದ್ದಿರೋದು. ನೆಕ್ಸ್ಟು ಕಡಲೆಬೇಳೆ, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಇರೋದೇ ಅಲ್ವಾ. ಪುಳಿಯೋಗರೆ ಪ್ಯಾಕೆಟ್ ಕೂಡ ಅಷ್ಟೇ 135, ಬಟ್ ನಮಗೆ 95ಗೆ ಬಿದ್ದಿರೋದು. ಇದು ಬಿರಿಯಾನಿ ಮಸಾಲೆ ಒಂದಕ್ಕೆ ಒಂದು ಫ್ರೀ. ನೆಕ್ಸ್ಟು ಇದು ಟೀ ಪೌಡ್ರು ರೆಡ್ ಲೇಬಲ್ ಕೂಡ ಅಷ್ಟೇ 50 ರುಪೀಸ್ಗಿದೆ, ನಮಗೆ 43ಗೆ ಬಿದ್ದಿರೋದು.
ಪಾತ್ರೆ ತೊಳೆಯೋ ಸೋಪು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಗಮ್ಮನ್ನುತ್ತೆ. 69ಗಿದೆ, ಇದು 45, 3ಗೆ 45. MRPಲಿ 3ಗೆ 69 ಇದೆ, ಬಟ್ ಇದರಲ್ಲಿ 45 ಬಂದಿದ್ದು ಆಫರು, ಅದಕ್ಕೆ 6ನ ತಗೊಂಡೆ. ನೆಕ್ಸ್ಟು ಕಂಫರ್ಟ್ ಕೂಡ ಅಷ್ಟೇ, 250, 245 ಇದೆ, ಬಟ್ ನಮಗೆ 190ಗೇನೋ ಬೀಳ್ತು, 200 ಸಮಥಿಂಗ್ ಏನೋ ಬೀಳ್ತು ಅನ್ಸುತ್ತೆ. ನೆಕ್ಸ್ಟ್ ಇದು ಮಿಕ್ಸ್ಡ್ ಡ್ರೈ ಫ್ರೂಟ್ಸು ಅಷ್ಟೇ, ಅರ್ಧ ಕೆಜಿ ಇದೆ ಮಿಕ್ಸ್ಡ್ ಡ್ರೈ ಫ್ರೂಟ್ಸು, 529 ಏನೋ ಬೀಳ್ತು, ಬಟ್ ನಮಗೆ 320 ಸಮಥಿಂಗ್ ಏನೋ ಬೀಳ್ತು ಅನ್ಸುತ್ತೆ. ಜಾಗರಿ ಪೌಡರು ಇದು ಒಂದಕ್ಕೆ ಒಂದು ಫ್ರೀ ಅಂತ ಕೊಡ್ತಿದ್ರು. ನೆಕ್ಸ್ಟ್ ಇದು ಕಡಲೆ ಹಿಟ್ಟು ಕೂಡ ಅಷ್ಟೇ, 114 ಇತ್ತು, ಬಟ್ 95ಗೆ ಇದೆ. 114ರದು 95ರಿಗೆ ಇರೋದು ಅಷ್ಟೇ. ಇದು ಒಂದು ಮೆಂತ್ಯ ಪ್ಯಾಕೆಟ್ ತಗೊಂಡೆ. ನೆಕ್ಸ್ಟ್ ಇದೊಂದು ವಾಂಗಿಬಾತ್ ಮಸಾಲ. ಅದಾದಮೇಲೆ ಇದು ಒಂದು ತೊಗೊಂಡ್ವಿ ಆಟ ಆಶೀರ್ವಾದ. ಇದು 401 ಇದೆ, ಬಟ್ ನಮಗೆ ಆಫರ್ ಪ್ರೈಸಲ್ಲಿ 250 ಇರೋದು, ಕೊಡ್ಬೋದು ಆರಾಮಾಗಿ. ಸೊ ಟೋಟಲಿ ಬಿಲ್ ಎಷ್ಟಾಯಿತು ಅಂತಂದರೆ 4850. ಎಷ್ಟು? 4850. ಬಟ್ ನಮ್ಗೆ ಅಮೌಂಟ್ ಆಗಿರೋದು ಟ್ಯಾಕ್ಸಬಲ್ ಅಮೌಂಟು 2387 ಆಗಿದೆ. ಬಟ್ ಇದು GST ಅದು ಇದು ಎಲ್ಲ ಸೇರಿ 4850. ಬೇಕಾದ್ರೆ ಹತ್ರದಿಂದ ತೋರಿಸ್ತೀನಿ ನೋಡಿ, 4850. ಇಷ್ಟೆಲ್ಲ ಸಾಮಾನು ತೊಗೊಂಡ್ರು ನಮಗೆ ಬ್ಯಾಗ್ನೂ ಕೂಡ ಫ್ರೀಯಾಗಿ ಕೊಡಲ್ಲ, ಬ್ಯಾಗು ಕೂಡ ನಾವು ಪೇ ಮಾಡಲೇಬೇಕು. ನನಗೆ ಬ್ಯಾಗ್ ಚೆನ್ನಾಗಿತ್ತಲ್ಲ ಅಂತ ಹೇಳಿ ಇದಕ್ಕೂ 28 ರುಪೀಸ್ ಚಾರ್ಜ್ ಮಾಡಿದ್ದಾರೆ. 29 ಇದೆ, ಬಟ್ 28 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಇನ್ನೊಂದು ಚೆನ್ನಾಗಿತ್ತು 18 ರೂಪಾಯಿದು, ಅದೇನು ಅಷ್ಟು ಕ್ವಾಲಿಟಿ ಇರಲಿಲ್ಲ. ಇದಾದರೂ ಚೆನ್ನಾಗಿದೆ ಏನಾದರೂ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಚೆನ್ನಾಗಿರೋದನ್ನೇ ತೊಗೊಂಡೆ. ಸೊ ನೀವು ಯಾರಾದರೂ Mandya ಅಥವಾ Mandya ಸುತ್ತಮುತ್ತ ಏನಾದರೂ ಇದ್ದರೆ ಹೋಗಿ ಒಮ್ಮೆ ವಿಸಿಟ್ ಮಾಡಿ, ಪರವಾಗಿಲ್ಲ, ಒಂದೊಂದು ಆಫರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.